ಹೊನ್ನಾವರದ ರೋಟರಿ ಕ್ಲಬ್ನಿಂದ ಉಚಿತ ಕಿವಿ ತಪಾಸಣಾ ಶಿಬಿರ ಹಾಗೂ ಶ್ರವಣ ಯಂತ್ರಗಳ ಸಹಾಯಧನ ವಿತರಣಾ ಕಾರ್ಯಕ್ರಮವು ಹೊನ್ನಾವರದ ಡಾಕ್ಟರ್ ರೋಹಿತ್ ಎಸ್. ಭಟ್ ಸಭಾಭವನದಲ್ಲಿ ನಡೆಯಿತು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಹೊನ್ನಾವರ ರೋಟರಿ ಕ್ಲಬ್ ಅಧ್ಯಕ್ಷ ರೊಟೇರಿಯನ್ ಡಾಕ್ಟರ್ ರಾಜು ಮಾಳಗಿಮನಿ ಕಾರ್ಯಕ್ರಮವನ್ನು ಉದ್ದೇಶಿಸಿ, "ರೋಟರಿ ಕ್ಲಬ್ ಸದಾ ಸಮಾಜದ ಅವಶ್ಯಕತೆಗಳಿಗೆ ಸ್ಪಂದಿಸುವ ವೇದಿಕೆ. ಇಂದಿನ ಉಚಿತ ಶ್ರವಣ ತಪಾಸಣಾ ಶಿಬಿರದ ಮೂಲಕ ನಾವು ಆರೋಗ್ಯ ಕಾಳಜಿಯ ಮಹತ್ವವನ್ನು ಜನರಿಗೆ ತಲುಪಿಸುವ ಪ್ರಯತ್ನವನ್ನು ಮಾಡಿದ್ದೇವೆ. ಜನರ ಆರೋಗ್ಯ ಸುಧಾರಣೆಯೇ ನಿಜವಾದ ಸೇವಾ ಧರ್ಮ" ಎಂದರು. ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದ ಅಸಿಸ್ಟೆಂಟ್ ಗವರ್ನರ್ ರೊಟೇರಿಯನ್ ಮಹೇಶ್ ಕಲ್ಯಾಣ್ಪುರ್ ಮಾತನಾಡಿ, "ಹೊನ್ನಾವರ ರೋಟರಿ ಕ್ಲಬ್ ಸಮಾಜಮುಖಿ ಕಾರ್ಯಗಳಿಗೆ ಮಾದರಿಯಾಗಿದೆ. ಈ ರೀತಿಯ ಆರೋಗ್ಯ ಸೇವೆಗಳು ಗ್ರಾಮೀಣ ಹಾಗೂ ಸಾಮಾನ್ಯ ಜನರಿಗೆ ಬಹಳ ಉಪಯೋಗಕಾರಿಯಾಗಿದೆ. ರೋಟರಿ ಸೇವೆ ಎಂದರೆ ಮಾನವೀಯ ಸ್ಪಂದನೆಗೆ ಇನ್ನೊಂದು ಹೆಸರು" ಎಂದರು. ಕಾರ್ಯಕ್ರಮದಲ್ಲಿ ರೋಟರಿ ಸದಸ್ಯರಾದ ಜಿ. ಟಿ. ಹೆಬ್ಬಾರ್, ಸೋಹನ್ ಹೊರ್ಟಾ, ಡಾಕ್ಟರ್ ಅಂಕಿತಾ ಲವಾ ಹಾಗೂ ಅನೇಕ ಸದಸ್ಯರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಒಟ್ಟು 45 ಮಂದಿಗೆ ಉಚಿತ ಶ್ರವಣ ತಪಾಸಣಾ ಮಾಡಲಾಯಿತು ಹಾಗೂ ಶ್ರವಣ ಯಂತ್ರಗಳ ಖರೀದಿಗೆ ಈಶ್ವರ್ ಮಲ್ಪೆ ತಂಡದ ಸಹಕಾರದೊಂದಿಗೆ ಸಹಾಯಧನ ನೀಡಲಾಯಿತು. ರೊಟೇರಿಯನ್ ಹೆನ್ರಿ ಲೀಮಾ ಸ್ವಾಗತಿಸಿದರು. ದಿನೇಶ್ ಕಾಮತ್ ನಿರೂಪಿಸಿದರು. ಎಂಎಂ ಹೆಗಡೆ ವಂದಿಸಿದರು. ಮಂಜುನಾಥ ಭಂಡಾರಿ, ಶ್ರೀ ಮಂಜುನಾಥ ನ್ಯೂಸ್, ಹೊನ್ನಾವರ.